Hello everyone, welcome back to Preethi's Prapancha. Saturday ಮಾರ್ನಿಂಗಿಂದ vlog start ಮಾಡ್ತಿದ್ದೀನಿ. ಟೈಮ್ ಆಲ್ರೆಡಿ ಆರು ಗಂಟೆ ಆಗಿದೆ. ಒಂದು ಬೇಜಾರಿನ ಸಂಗತಿ ಏನಂದರೆ, ಇವತ್ತು ನಾವು ರಿಟರ್ನ್ ಊರಿಗೆ ಹೋಗ್ತಾ ಇದೀವಿ. ಒಂದು ಕಡೆ ಬೇಜಾರಿದೆ, ಇನ್ನೊಂದು ಕಡೆ ಮನೆಗೆ ಹೋಗ್ತಾ ಇದೀವಿ ಅನ್ನೋ ಖುಷಿ ಇದೆ. ಆ್ಯಕ್ಚುಲಿ ಪ್ರೋಗ್ರಾಮ್ ನಾಳೆ ಮುಗಿಯುತ್ತೆ. ನಿನ್ನೆ ವರ್ಗ ಎಲ್ಲ ಮುಗೀತು. ಇವತ್ತು ಸಮಾರೋಪ ಕಾರ್ಯಕ್ರಮ ಇದೆ. ಆಲ್ಮೋಸ್ಟ್ ಸಮಾರೋಪ ಇವತ್ತೇ ಮುಗಿಯುತ್ತೆ. ಪ್ರತಿಭಾ ಪ್ರದರ್ಶನ ಇದೆ. ಹಾಗೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆವರೆಗೆ ಒಂದು ಹೋಮ ಇದೆ. ಹೋಮ ಮುಗಿಸ್ಕೊಂಡು ಹತ್ತು ಗಂಟೆಗೆ ಹೊರಡ್ಬೋದು. ಆದರೆ ನಮ್ಮ ಬ್ಯಾಡ್ ಲಕ್, ಇವತ್ತೇ ಒಂದಿನ ಮುಂಚೆನೇ ನಾವು ಹೊರಡೋಂಥ ಅನಿವಾರ್ಯ ಬಂದಿದೆ. ಹಾಗಾಗಿ ನಾವು ರೆಡಿಯಾಗಿ ನಿಂತಿದ್ದೀವಿ, ಹೊರಡ್ತಾ ಇದ್ದೀವಿ. ನಿನ್ನೆ ಸಂಜೆನೇ ಎಲ್ಲ ಅಳೋದು, ಎಲ್ಲ ಎಲ್ಲರನ್ನು ಮಾತಾಡಿಸ್ಕೊಂಡು ಹತ್ತಿದ್ದು ಹೋಗ್ತೀವಿ ಅಂತೆಲ್ಲ ಹೇಳಿದೆಲ್ಲ ಮುಗೀತು. ಫೈನಲಿ ಇವತ್ತು ಒಂದು ಹ್ಯಾಪಿಯಾಗಿ ಖುಷಿಯಾಗಿ ಬಾಯ್ ಹೇಳಿ ಹೊರಡೋಣ. ನೋಡೋಣ ಹೇಗಿರುತ್ತೆ ಗೊತ್ತಿಲ್ಲ. ವೀಡಿಯೋನ ಕಂಟಿನ್ಯೂ ಮಾಡ್ತೀವಿ. ಹೇಗೆ ಹೋಗ್ತೀವಿ ಏನು ಅಂತ ಎಲ್ಲನೂ ಶೇರ್ ಮಾಡ್ಕೊಳ್ತೀವಿ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲರೂ ಇವಾಗ ಪ್ರೇಯರಿಗೆ ಹೋಗಿದ್ರು. ಎಲ್ಲರಿಗೂ ಹೇಳ್ಬೇಕು ಇವಾಗ ಮಾತಾಡಿಸ್ಕೊಂಡು ಹೊರಡೋಣ. ಇವಾಗ ಶನಾಯಿಸಿನ ಮಾತಾಡ್ಸಿ ಹೇಗಿರುತ್ತೆ, ನಮ್ಮ ರಿಯಾಕ್ಷನ್ ಹೇಗಿರುತ್ತೆ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ. ಅಣ್ಣ ತಮ್ಮ ಹೋಗಿ ಬರ್ತೀವಿ.
ವಿಡಿಯೋ ಮಾಡ್ದ.
ಹಾಂ
ಏನು ಸ್ಟಾರ್ಟಿಂಗ್ ಮಾಡ್ಲಾ?
ಹೇಳಿ ಫಸ್ಟಿಂದ.
ಹೋಗದಿರಿ ಸೋದರರೇ, ಹೋಗದಿರಿ ಬಂಧುಗಳೇ, ಮನೆಯನ್ನು ತೊರೆದು ಹೋಗುವಿರಾ, ಇಲ್ಲಿಗೆ ಮುಗಿಯದು ನಾನು ಬಂದ ನಮ್ಮೂರಿನ ಸೋದರ ಸಂಬಂಧ. ಹೋಗದಿರಿ ಸೋದರರೇ, ಹೋಗದಿರಿ ಬಂಧುಗಳೇ, ನಾವು ಬೆಳೆ. ಧನ್ಯವಾದಗಳು. ನಾವು ಮೈಸೂರಿಗೆ ಬರ್ತೀವಿ ಅಕ್ಟೋಬರಲ್ಲಿ. ನೀವು ನಮ್ಮ ರಿಸೆಪ್ಷನ್ಗೆ ಬರಬೇಕು. ಅಲ್ಲೇ ಇದೆ ರಿಸೆಪ್ಷನ್. ಒಂದ್ಸಲ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೊಮ್ಮಗಳದು. All the best. ಚೆನ್ನಾಗಿ ಉದ್ಧಾರ ಆಗಿ, ಉದ್ಧಾರ ಆದಮೇಲೆ ನಾನು ಈ ಥರ ಮದುವೆ ಆಗಿ ಫೋನ್ ಮಾಡಿ, ಆಯಿತಾ?
ಉದ್ಧಾರ ಇನ್ನ ಆಗ್ಬೇಕಾ?
ನಿಮಗೇನೇ ಡೌಟ್ ಇದ್ರೂ ದೊಡ್ಡ ದೊಡ್ಡ ಹಿರಿಯರಿದ್ದಾರೆ, ಅವೆಲ್ಲ ಓದಿ ಓದಿಗಳು ಓದಿ ಚೆನ್ನಾಗಿ ಕಲ್ತ್ಕೊಳ್ಳಿ.
ನೀವಿಬ್ರು ಇನ್ನ ಉದ್ಧಾರ ಆಗ್ಬೇಕಾ? ಇನ್ನ ಉದ್ಧಾರ ಆಗಿಲ್ವಾ? ನನ್ ಗೊತ್ತಿರೋ ಹಂಗೆ.
ಬಸ್ಸಲ್ಲಿ
ಹೋಗ್ಬರ್ರಿ ಮೇಡಮ್ ಅವ್ರ, ಆಲ್ the best, ಒಳ್ಳೇದಾಗ್ಲಿ.
ಹೌದು, ಅದಕ್ಕೆ.
ಯೋಗ ಟೀಚರ್ ಇವರು ನಮ್ಗೆ ತುಂಬಾ ಫಾಸ್ಟ್ ಆಗಿ, ತುಂಬಾ ಬೇಗ, ತುಂಬಾ ಜಾಸ್ತಿ ಹೇಳ್ಕೊಡ್ತಾರೆ.
ವೆರಿ ಗುಡ್ ಸ್ಟೂಡೆಂಟು ನೋಡಬೇಕು. ಮತ್ತೆ ಇದು ಹೊಸ ಶಿಕ್ಷಕರು,
ಈಗ ಇಲ್ಲಿ ಇಲ್ಲಿಂದ ಇಲ್ಲಿಂದ ಹೋದ್ರಂದ್ರ ಇವ್ರ ನೆನಪದ ಬರ್ತೈತೇನಿಲ್ರಿ?
ವಿಧೇಯ ವಿಧೇಯ ವಿದ್ಯಾರ್ಥಿಗಳು.
ನೆನಪು ಬರ್ತೈತ್ರಿ ಇವ್ರದ?
ಕಟ್ ನೆನ್ಪಿಟ್ಕೊಂಡ್ರೆ ಆಯ್ತು ಮೇಡಮ್.
ಈಗ ಜಾಸ್ತಿ ಮಾತಾಡ್ಬಿಡ್ತೀವಲ್ಲ, ನಾಟಕ ಮಾಡಿದ್ರೆ ನಯನ ನೆನಪಾಗುತ್ತೆ.
ಇಲ್ಲ, ನಮ್ ಸಂಪರ್ಕ ಇರುತ್ತೆ ಮೈಸೂರಲ್ಲಿ
ಯಾಕೆಲ್ಲ ಭಾರತಿ ಮತ್ತೆ ಪ್ರೀತಿ ಮತ್ತೆ ನಯನ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿದ್ದಾರೆ. ಎಲ್ಲರ ಹತ್ರ ಹೊಂದ್ಕೊಂಡು ಆ ಅದು ಸುಮ್ಮನ್ ಮಗನಂತೂ ನಯನನೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಸಾಕೊಂಡು ಯಶೋದೆ ಥರ ಆ ರೀತಿ ನೋಡ್ಕೊಂಡು ಚೆನ್ನಾಗಿ ಹೇಳಿದ್ನಲ್ಲ, ಇಲ್ಲಿ ಒಂದು ಪ್ರೀತಿ ಹೊಂದಾಣಿಕೆ ಅನ್ನೋಕ್ಕೆ ಇವರಿಬ್ಬರೇ ಕಾರಣ.
ನೋಡಿ ಇಲ್ಲಿ.
ಯಾಕೆಂದ್ರೆ ಅವ್ರಿಬ್ರು ನೋಡ್ತಾ ಇದ್ರೆ
ಏನ್ ಹೇಳ್ಬೇಕು ಗೊತ್ತಾ ಈಗ? ಪ್ರೀತಿ
ಇಲ್ಲದೇನ ಹೇಗಿರಲಿ ಪ್ರೀತಿ.
ಹಂಗಾಗಿ ಆ ಪ್ರೀತಿ ಬರೋಕ್ಕೆ ನಯನ ಚೆನ್ನಾಗಿರ್ಬೇಕಲ್ಲ.
ಅಲ್ಲ, ಈ ವಿಡಿಯೋ ಎಡಿಟ್ ಮಾಡಕ್ಕೆ ಒಂದು ವರ್ಷ ಬೇಕಿರ್ಬೇಕು.
ಈ ಪ್ರೀತಿನ ನೋಡ್ಲಿಕ್ಕೆ ನಮ್ ನಯನನೂ ಬೇಕು, ಕಣ್ಣು ಚೆನ್ನಾಗಿರ್ಬೇಕು.
ಇದು ವರ್ಗಕ್ಕೆ ರೆಡಿ ಆಕೈತದ.
ಏ ಮಿಸ್ ನೋಡಿಲ್ಲಿ,
ಅಲ್ಲ,
ಕ್ಯಾಮ್ರಾಮ್ಯಾನ್ ಅಕ್ಷಯ್ ಜೊತೆ
ನನಗ್ ನನಗೊಂದು ಡೌಟು, ನಾನು ಇಲ್ಲಿ ಬಂದಿರೋದು ವರ್ಗಕ್ಕ ಕ್ಯಾಮ್ರಾಮನ್ ವರ್ಕ್ ಮಾಡಕ್ಕ?
ಬೇರೆದ್ಕೆಲ್ಲ ರೀಲ್ ಅಂಡ್ ರಿವ್ಯೂ ಏನಾರ ಮಾಡಿದ್ರೆ ಕತ್ ಕತ್ತರಿಸ್ಬಿಡ್ತೀನಿ. ಹೌದು, ಅಲ್ಲ, ಒಳ್ಳೇದನ್ನ ಹೇಳ್ಬಿಟ್ಟಿದ್ದೀನಿ, ಮತ್ತೇನೆ ಬಾಯ್ ಬಿಡ್ತೀನಿ. ದುಷ್ಟರ ಸಂಹಾರ ಮಾಡೋದು
ಎಲ್ಲರೂ ಮೈಸೂರಿಗೆ ಬಂದಾಗ ನಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ.
ನಾಟ್ಯಕ್ಕೆಲ್ಲ ಒಂದ್ ಕಾರ್ಯಕ್ರಮನೇ ಇರುತ್ತೆ ಅಲ್ಲಿ, ನಾವು ಹೋದ್ರೆ ಸುಮ್ಮನೆ ಎದ್ದು ಬರಲ್ಲ.
ಇಬ್ರು ಖುಷಿಯಾಗ್ಬಿಟ್ಟಿದ್ದಾರೆ, ಮಕ್ಕಳನ್ನ ನೋಡ್ತೀವಿ ಅಂತೇಳಿ, ಮನೆಯವ್ರ ನೋಡ್ತೀವಿ.
ಇರ್ತಾರೆ ಅಂದ್ರೆ
ಇಲ್ಲಿ ವರ್ಗಕ್ಕೆ ಬರೋದ್ಕಿಂತ ಕ್ಯಾಮ್ರಾಮನ್ ಆಗಿರೋದೇ ಜಾಸ್ತಿ ನಾನು.
ಜಾಸ್ತಿ ಆಗಿದೆಯಾ? ಒಳ್ಳೇದಾಯ್ತು, ಒಳ್ಳೆ ಏಮ್ ಅದು. ಅಲ್ಲಿ ಪ್ರೆಸ್ ರಿಪೋರ್ಟರ್ ಬರ್ತಾರಲ್ವಾ,
ಅಲ್ಲಿ ಎಷ್ಟೊತ್ತು ಎಷ್ಟೊತ್ತು ಅಂದ್ರೆ ಮಾತೆಲ್ಲ ಬರ್ಬೇಕೇನದ?
ನಮ್ ಸಂಘದ ಹೆಣ್ಮಕ್ಳು ಚೆನ್ನಾಗಿ ನಮ್ ಸಂಘನ ಬೆಳೆಸ್ಕೊಂಡು ಒಂದು ಸಂಸ್ಕೃತಿನ ಇಟ್ಕೊಂಡು ಮಾಡ್ತಾ ಇದ್ರಲ್ಲ, ಫ್ಯಾಮಿಲಿ ಇಟ್ಕೊಂಡು ಇಲ್ಲಿಗೆಲ್ಲ ಬರ್ತಾರಲ್ಲ, ಎರಡನ್ನೂ ಸಮತೋಲಿಸ್ತಾರೆ.
ಅಲ್ಲ, ಇದು ಏನ್ ಮಾಡ್ತೀವಿ ಅಂತ ಗೊತ್ತಾಗೋದು.
ಸಣ್ಣವರಿಂದ
ಹ್ಮ್ ಮಗುನ್ ಸಾಕೊಂಡು ಎರಡನ್ನೂ ಸಮತೋಲನ ಮಾಡ್ತಾ ಇದ್ದಾರಲ್ಲ, ಅದು ಖುಷಿ ಪಡ್ಬೇಕು. ಫ್ಯಾಮಿಲಿ ಅಂಡ್ ಸಂಘ.
Sweet sixteen.
Sweet sixteen, sweet eighteen.
ಅವ್ರ ಏಜ್ ಕೇಳ್ಬೇಡ,
ಅದಲ್ಲ, ಇವ್ರು ಸ್ವೀಟ್ ಸಿಕ್ಸ್ಟೀನು, ನೀವು ಸ್ವೀಟ್ ಏಯ್ಟೀನ್,
ಅವರು ಇದಾರಲ್ಲಿ ಇನ್ನ ಆಕ್ಟಿವ್
ಇದು ಸ್ವೀಟ್ ಟ್ವೆಂಟಿ.
ಆಕ್ಟಿವ್.
ಏ ಇದು ಇದು ಎಷ್ಟನೇ ಫೋಟೋ ವಿಡಿಯೋದಾಗ ಬರೋದು ನೀವು?
ಆರ್ನೇದ್ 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 ಆರ್ನೇದ್ರಿ.
ಆರನೇದ?
ಬಾಯ್ ಅಣ್ಣಯ್ಯ. ಜಿ ಹೊರಡ್ತಾ ಇದೀವಿ.
ಹೋಗಿ ಬರ್ತೀರಿ?
ಹೌದು.
ಇವತ್ತು ಪೂರ್ತಿ ಮುಗ್ಸಂಗಿಲ್ಲ.
ಹಾ ಹೌದು ಜಿ.
ಆಗ್ಲಿ, ಒಳ್ಳೇದಾಗ್ಲಿ.
ಮೈಸೂರು.
ಮೈಸೂರು.
ಹ್ಮ್
ಓಕೆ, ನೀವು ಗದಗ ಕಡೆ ಬಂದ್ರೆ ನಿಮ್ಮ ಆಂಟಿ ನಂಬರ್ ಇದ್ರೆ ಐತಲ್ಲ, ತೊಗೊಂಡಿರ ಬರ್ರಿ, ಫೋನ್ ಮಾಡಿ ಮನೆಗೆ ಬರ್ರಿ.
ಹ್ಮ್ ಹ್ಮ್
ಬರ್ರಿ,
ವಯಸ್ಸು
ಸರಿ.
ಅಲ್ಲಿ ಆ ಕಡೆ ಎಲ್ಲ ನೋಡೋದು.
ಕುಟುಂಬ ಸಮೇತರಾಗಿ ಬರ್ರಿ, ಇಲ್ಲ ಸ್ನೇಹಿತರು ನೋಡ್ಕೊಂಡು ಬರ್ರಿ, ಬಂದು ಹೋಗಿ.
ಹ್ಮ್
ಹಾಂ, ರೈಟ್,
ಸರಿ ಆಯ್ತು ಜಿ.
ಒಳ್ಳೇದಾಗ್ಲಿ.
ಹಾ, ಒಳ್ಳೇದಾಗ್ಲಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬರ್ರಿ, ಬರ್ತೀವಿ.
ಹ್ಮ್ ಹಾ ಹಾ ಕಾಲ್ ಮಾಡ್ಕೊಂಡು ಬನ್ನಿ ಮನೆಗೆ.
ಮೈಸೂರಿಗೆ ಬಂದು ನಾವು ಬಂದ್ಬಿಟ್ಟು. ಅಯ್ಯೋ, ವಿಲನ್ ಮಾಡಿಟ್ಟಿದಾರಪ್ಪ, ಏನ್ ಮಾಡ್ಲಿ?
ಅಟ್ಲೀಸ್ಟ್ ಬಾಯ್ ಆದ್ರೂ ಮಾಡ್ಬೋದಲ್ಲ.
ಹೌದು, ಮಿಸ್ ಮಾಡ್ಕೊಳ್ತೀರಾ ನೀವು ನಮ್ಮನ್ನ?
ನನ್ನನ್ನೊಂದು ಮರಿಬೇಡಿ ಆಯ್ತಾ?
ನೀವು ಅಷ್ಟೇ, ಹಿಂಗೆ ಈ ಥರದ್ದು ಸಾಕಷ್ಟು ವರ್ಗಕ್ಕೆ ಹೋಗ್ತಿರ್ತೀರ, ನೀವು ಮರಿಬಾರ್ದು. ನಮಗಾದ್ರೆ ಇದೊಂದೇ ವರ್ಗ ಆಯಿತಾ?
ನೆಕ್ಸ್ಟ್ ವರ್ಗಕ್ಕೆಲ್ಲ ಕರಿತೀನಿ.
ಆಯಿತು,
ಬಾಯ್ ಬಾಯ್, ರಾಮ್ ರಾಮ್.
ಬಾಯ್, ರಾಮ್ ರಾಮ್.
ಮತ್ತೆ ಹೋಗ್ಬರ್ರಿ, ಮತ್ತೆ ಬೆಟ್ಟಾಗಣ ಇಲ್ಲೇ ಇದಾರೆ.
ಹಾಂ,
ಮತ್ತೆ
ಇನ್ನು ಯಾಕೆ ಇಲ್ಲೇ ಇದ್ದಾರೆ ಅಂತ.
ಮತ್ತೆ ಮುಂಜಾನೆ ಬಂದೆ ಚಹಾ ಕುಡಿದೆ, ಮತ್ತೆ ಹೋಗಿ ಬರ್ತೀವ್ರಿ ಅಂತ ಫೋಟೋ ತೆಗ್ಸ್ಕೊಂತಾರೆ, ಮತ್ತೆ ಹೋಗ್ಬರಂತ್ರಿ ಅಂತಾರೆ, ಮತ್ತೆ ಮತ್ತೆ ಇಲ್ಲೇ ಇಲ್ಲೇ.
ಹಲೋ, ಎಲ್ಲ ಮಾತೆಯರು ವೇದಿಕೆ
ಅಲ್ಲ, ಹೋಗೋರು ಅಲ್ಲಿ ಇವ್ರು, ಇಲ್ಲೇ ಇರೋರು ಅಲ್ವಾ?
ಕೊನೆಯ ದಿನ ಎಲ್ಲರೂ
ಇಲ್ಲ.
ಪಿಕ್ಚರ್ನವರು ಭಾಳ ಶಾಣ್ಯರು, ಅದ್ರ ಮೈಸೂರಿನವರು ಭಾಳ ಬ್ರಿಲಿಯಂಟು.
ಕೊನೆಯ ದಿನ ಕೊನೆಯ ಕ್ಷಣ, ಬೇಗ ಬನ್ನಿ.
ಮತ್ತೊಮ್ಮೆ ಹೇಳಿಬಿಡ್ತೀನಿ, ಮತ್ತೆ ಯಾಕ, ಆಲ್ the best, ಎಲ್ಲ ಒಳ್ಳೇದಾಗ್ಲಿ.
Thank you. ಇವಾಗ ಫೈನಲ್ ನಿಜ ಹೊರಡ್ತಿದೀವಿ. ಬಾಯ್
ಫೈನಲಿ ಹೊರಡ್ತಿದೀವಿ ಈಗ, ನಿಜವಾಗ್ಲೂ ಹೋಗ್ತಾ ಇದೀವಿ.
ಬಾಯ್,
ಮತ್ತೊಮ್ಮೆ ಹ್ಯಾಪಿ ಜರ್ನಿ.
Thank you. ಹೋಗಿ ಬರ್ತೀವಿ ಅಮ್ಮ, ಹೋಗಿ ಬರ್ತೀವಿ ಅಜ್ಜಿ.
ಎಷ್ಟು ಕ್ಲಿಪ್ಸ್ ಬಸ್ಸು.
ಹ್ಞೂ ಏನು ಗೊತ್ತಿಲ್ಲ, ಎಲ್ಲ ಬೇಜಾರಲ್ಲಿ ಹೋಗಲೇಬೇಕು ಅನ್ನೋ ಥರ ಮಾತಾಡ್ತಿದ್ದಾರೆ. ಹಾಗೆ ಎಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ ಅಂದರೆ ಬಿಟ್ಟೋಗೋಕ್ಕೆ ಮನಸ್ಸಿಲ್ಲ, ಆದರೆ ಹೋಗಲೇಬೇಕು ನಾವು. ಇವತ್ತಾದರೂ ಹೋಗದೆ ನಾಳೆ ಆದರೂ ಹೋಗದೆ ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ನೋಡಿ ಶಿವ ಮಲ್ಕೊಬಿಟ್ಟಿದ್ದಾನೆ, ಅವನಿಗೆ ಗೊತ್ತಿಲ್ಲ ನಾವು ಹೊರಡ್ತೀವಿ ಅಂತ. ಬಾಯ್, ಶೀಸ್ ವೇಕಪ್ ನಾವು. ಎದ್ಮೇಲೆ ಹೇಳ್ರಿ ತಾವು ಹೋದ್ರು ಅಂತ. ಫುಲ್ ಡೀಪ್ ಸ್ಲೀಪಲ್ಲಿದ್ದಾನೆ. ಈ ಒಂಬತ್ತು ದಿನ ನಮ್ಮ ಕರ್ಣನ್ ಜಾಗ ತುಂಬಿದ್ದ. ಸರಿ ಪುಟ್ಟ, ಬಾಯ್ ಬಾಯ್. ಏನದು ಹೇಳಿ?
ಹ್ಮ್ ಏಲಕ್ಕಿ.
ಏಲಕ್ಕಿ ಪೌಡರ್ ಏನು ತೆಗೆದು?
ಅವರಿಗೆ ಅಕ್ಕನಿಗೆ ಎಂತೆಂತದ್ದು ಆಗ್ತದಂತೆ.
ವಾಮಿಟ್ ಬರುತ್ತೆ ಅಂತ ಬಸ್ಸಲ್ಲಿ.
ಪೌಡರ್ ಆಗುತ್ತೆ ಅಲ್ಲ,
ಹೇಳಿ.
ಬೇಡ, ಚಂದಾಗುದಿಲ್ಲ.
ಇಲ್ಲ ಹೇಳಿ.
ನನಗಾಗಿ ತಂದಿರುವರು ಏಲಕ್ಕಿ ಪೌಡರ್. ಏಲಕ್ಕಿಯನ್ನೇ ತಂದಿದ್ದರೆ ಚೆನ್ನಾಗಿರುತ್ತಿತ್ತು.
ಪೌಡರನ್ನೇ ಬಾಯಿ ಒಳಗಡೆ.
ಅದು ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಆಗಿ ಮಾಡಿದ್ದಂತೆ.
ಆದ್ರೆ ಬಾಯಿಗೆ ಇದನ್ನ ಸಿಪ್ಪೆ ಎಲ್ಲ ಹಾಕಕ್ಕಾಗಲ್ವಲ್ಲ.
ಇಲ್ಲ, ಅದನ್ನು ಚಂದ ಇರ್ತದೆ. ಸಕ್ಕರೆ ಮಿಕ್ಸ್ ಮಾಡಿದ್ದಾರೆ.
ಅದೇ ಸಕ್ಕರೆ ಮಿಕ್ಸ್ ಮಾಡಿದ್ರೆ ಚಂದ ಇರುತ್ತೆ, ಮಿಕ್ಸ್ ಮಾಡಿಲ್ಲ ಅಂದ್ರೆ.
ಮಾಡಿದ್ದಾರೆ ಮಾಡಿದ್ದಾರೆ ಪಾಯಸಕ್ಕೆ ಹಾಕ್ಲಿಕ್ಕೆ ಪೊಡಿ ಮಾಡಿದಂತೆ.
ಸರಿ ಆಯ್ತು.
ವಿದಾಯ ಹೇಳೋ ಟೈಮ್ ಬಂದಿದೆ. ಅರ್ಧ ಖುಷಿ, ಅರ್ಧ ಬೇಜಾರು, ಅರ್ಧ ದುಃಖ, ಅರ್ಧ ನೋವು, ಅರ್ಧ ನಲಿವು. ಏನು
ನಮ್ಮನ್ನ ಕರ್ಕೊಂಡೋಗಿ.
ಇವ್ರನ್ನ ಕರ್ಕೊಂಡು ಹೋಗ್ಬೇಕಂತೆ. ಗುಂಡು, ನಾವು ಹೋಗ್ತಿದ್ದೀವಿ. ಗುಂಡಮ್ಮ ಬೇಜಾರಾಗುತ್ತಾ? ಈಗ ಎದ್ದಿದೆ ಮಗು.
ಓ
ಬಿಡು, ಚೆನ್ನಾಗೇ ಕಾಣಿಸ್ತಿದೆ ಬಿಡು.
ವಾಟರ್ ಒಂದಿದೆ, ಅದನ್ನೇ ತಗೋತೀನಿ.
ನಾವು ಹೋಗ್ತೀವಿ. ಖುಷಿಯನಾ?
ಖುಷಿ ಎಲ್ಲ ಬೇಜಾರಾಗ್ತಿದೆ. ಇಷ್ಟು ದಿನ ಚೆನ್ನಾಗಿದ್ರಿ ನಮ್ಮ ಜೊತೆ, ಯಾವಾಗಲೂ ಬೈಕೊಂಡೇ ಇರ್ತಿದ್ರಿ. ಹೇಳ್ಬೇಕಂದ್ರೆ ತುಂಬಾ ಬೇಜಾರಾಗ್ತಿದೆ.
ಏನು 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 ಅದನ್ನ ಹೇಳು.
ಮುಂದೆ ಒಂದೊಂದಿನ ಸಿಗವ.
ಕೋಟ್ ಮಾಡಾಕ್ತೀನಿ ಹೇಳು.
Thank you, thanks for the bottle.
ನಾವು ಹೊರಟಿದೀವಿ ಇವತ್ತು, ನಮಗೂ ಬೇಜಾರಾಗ್ತೈತೆ. ಇಷ್ಟು ದಿನ ಯಾವಾಗ್ಲೂ ಜಗಳ ಮಾಡ್ಕೊಂಡೇ ಇರ್ತಿದ್ದು ನಾವು.
ನಾವು ಮೀನ್ಸ್ ಅವರಿಬ್ರು.
ನಾವು ಅಲ್ ಅಂದ್ರೆ ಅವರಿಬ್ರು
ನೀವು ಹೇಳ್ಬೇಕಂದ್ರೆ ನಮ್ ಜೊತೆ ಚೈಲ್ಡ್ ತರ ಇದ್ರಿ.
ಚೈಲ್ಡ್ಗಳಲ್ವಾ, ಅದಕ್ಕೆ ಚೈಲ್ಡ್ ಜೊತೆ ಚೈಲ್ಡ್ ಆಗಿದ್ವಿ.
ಫಸ್ಟ್ ಟೈಮ್ ಬಂದಾಗ ಡೀಸೆಂಟ್ ಆಗಿದ್ರಲ್ಲ, ಭಯ ಆಗ್ಬಿಟ್ಟಿತ್ತು ಸ್ವಲ್ಪ.
ಎರಡು ಚೈಲ್ಡ್ ಇದ್ರು ಅಮ್ಮನವರು.
ಬರ್ತಾ ಬರ್ತಾ ಗೊತ್ತಾಯ್ತು ನಮಗಿಂತ ದೊಡ್ಡ ಚೈಲ್ಡ್ ನೀವಿಬ್ರು ಅಂತ.
ಗುಂಡು ಬಾಯ್ ಮಾಡ್ಬಿಟ್ಟು ಹೋಗು, ಕರೆಕ್ಟಾಗಿ ಹೋಗ್ಲಿ.
Bye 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 bye.
ಬಾಯ್ ಬಾಯ್.
ಜೈ ಶ್ರೀರಾಮ್.
Ram Ram.
ಜೈ ಶ್ರೀರಾಮ್.
ಹೋಗಿ ಬನ್ನಿ ರಾಮ್ ರಾಮ್, ಮತ್ತೆ ಬನ್ನಿ ರಾಮ್ ರಾಮ್.
ಮತ್ತೆ ಬನ್ನಿ ರಾಮ್ ರಾಮ್. ನಮಸ್ಕಾರ. ನೋಡಿ ಎಷ್ಟು ದೊಡ್ಡ ವ್ಯಕ್ತಿ ನನ್ನ ಬ್ಯಾಗ್ನ ಇಸ್ಕೊಂಡು, ಇಲ್ಲಿ ನೋಡಿ ನನ್ನ ಬ್ಯಾಗ್ ಎತ್ಕೊಂಡು ಹೋಗ್ತಿದ್ದಾರೆ. ನೋಡಿ ಇಂಥ ವ್ಯಕ್ತಿ ಎಲ್ಲಿ ಸಿಗ್ತಾರೆ ನಮಗೆ? ಎಷ್ಟು ಅದೃಷ್ಟ ಮಾಡಿದ್ದೀವಲ್ವ ನಾವು. ಇಂಥ ದೊಡ್ಡ ಗುಣ ಯಾರಲ್ಲೂ ಇರಲ್ಲ.
ನಾನು ಬರೆದ ಪುಸ್ತಕ.
ಇಬ್ರು ಮಾತಾಡ್ಕೊಂಡು ಓದುತ್ತೇವೆ ವಿಜಯ್, ಇಷ್ಟು ಪೇಜ್ ಓದಬೇಕು ಈಗ ಓದೋಣ ಅಂತ ಅಂದ್ಕೊಂಡು.
ಯಾ ಹೇಗೆ ಕರ್ಕೊಂಡು ಹೋಗ್ತಾರಂತೆ ಗೊತ್ತಾ?
ಹೇಳಲಿಲ್ಲ ಪ್ರದೀಪ್ ಜಿ, ವ್ಯವಸ್ಥೆ ಮಾಡ್ತೀನಿ ಅನ್ಕೊಂಡು ಹೋದ್ರ ಅವಾಗ ಏನು ಸಿಕ್ಕಿಲ್ಲ ಜಿ.
ಇದ್ದೀರಿ ಈಗ? Very good, very good.
Finally ಈ ರಾಜೇಶ್ವರಿ ಸ್ಕೂಲಿಗೆ, ಹಾಸ್ಟೆಲಿಗೆ, ಹಾಗೆ ಇಲ್ಲಿ ಪರಿಚಯ ಆಗಿದ್ದ ಪ್ರತಿಯೊಬ್ಬರಿಗೂ ವಿದಾಯ ಹೇಳುವಂಥ ಟೈಮ್ ಬಂತು.
ಬಂತು ಬಂತು.
ನಮ್ಮನ್ನ ಶಣೈಜಿ ಅವರು ಎಷ್ಟು ಕೇರ್ ಮಾಡ್ತಿದ್ರು ಅಂತಂದರೆ ರೂಮಿಂದ ಅವರೇ ಬ್ಯಾಗ್ ಎತ್ಕೊಂಡು ಬಂದರು ರೂಮ್ ಹತ್ರದಿಂದ.
ಜಿ ಎತ್ಕೊಳ್ತೀನಿ ಬಿಡಿ.
ಇವಾಗ ನಮ್ಮನ್ನ ಒಬ್ಬರನ್ನೇ ಕಾರ್ಕಳಕ್ಕೆ ಕಳಿಸ್ದೆ, ನಾನು ಬರಬಹುದಾ ನಿಮ್ಮ ಜೊತೆ ಅಂತ ಕೇಳಿಕೊಂಡು ನಮ್ಮನ್ನ ಬಸ್ವರೆಗೂ ಬಂದು ಬಸ್ ಹತ್ಸಿ ಹೊರಟರು. ಎಂಥ ಮಹಾನ್ ವ್ಯಕ್ತಿ ಅಲ್ವಾ ಅವರು. ಇಷ್ಟು ಕಾಳಜಿ ತೋರಿಸೋರು ಕೋಟಿಗೆ ಒಬ್ಬರು ಅಂತ ಹೇಳ್ಬೋದು.
ಹೌದಾ? ಕೂಡಲೇ ಬರ್ತೀವಿ ಸಾಧಾರಣ. ಹಾಗಾದ್ರೆ ನಾನು ಬರಲ್ಲ.
ಬರ್ಬೋದಲ್ಲ? ಬರ್ಬೋದಲ್ಲ?
ಹಾಂ, ಹಾಂ, ಬರಲಿ ಬರಲಿ.
ಬರ್ಬೋದಾ? ಹಾಂ, ಬಾರಿ ನಾಯಿ ಮಾರ್ರೆ ಬ್ಲ್ಯಾಕ್ the ಮೂಲುಂಡಾ?
ಆ ಹೆಗ್ಗಡದೇವನ ಕೋಟೆಯ ಇಬ್ಬರು ಮಕ್ಕಳಿದ್ದಾರೆ ಮತ್ತು ಮಕ್ಕಳು ಬರುವುದು ಉದಾರು ಸ್ವಲ್ಪ ಜ ನೋಡಬೇಕು ನೀವು.
Thank you.
ಹಾಂ, ನೋಡ್ಕೊಳ್ಳಿ, ಹೇಗೂ ಹೋಗ್ಬೋದು.
bye.
Ram Ram. Thank you.
Thank you ಅಮ್ಮ.
Shivam ಮಲ್ಗಿದ್ದ ಹೇಳ್ಬಿಡಿ ಆಯ್ತಾ?
ಹಾಂ, ಬಾಯ್.
Bye. Thank you, bye.
ಅಲ್ಲಿ
ಅದರಲ್ಲಿ ಇರ್ಬೋದು K S R T C.
ನಿನ್ನೆ ನೋಡಿದಾಗೆ ಇತ್ತು ಇವರೆಲ್ಲ.
ನೈಟ್ ಅಂತ ಹೇಳಿದ್ರಲ್ಲ.
ಹೌದು, ಪ್ರದೀಪ್ ಜಿ
ಅದೇ ಮೈಸೂರಿಲ್ಲ,
Night ಒಂಬತ್ತುವರೆಗೆ K S
ಹೇಳಿದ್ರು ನೈಟಲ್ಲಿ.
Mangaluru.
R T C ಇಲ್ವಾ?
ಬಸ್ನಲ್ಲಿ ಕೂತಿದ್ದೀವಿ ಇವಾಗ. ಕಾರ್ಕಳದಿಂದ ಮಂಗಳೂರಿಗೆ ಹೊರಟಿದ್ದೀವಿ, ಅಲ್ಲಿಂದ ಇನ್ನೊಂದು ಬಸ್ಸಿಗೆ ಹೋಗ್ಬೇಕು. ಇವಾಗ ಮಂಗಳೂರಿಗೆ ಬಂದ್ವಿ. ಕಾರ್ಕಳದಿಂದ ಒಂದು ನಿದ್ದೆ ಮಾಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ಲಾಲ್ಬಾಗ್ ಇದೆ, ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಹೋಗ್ಬೇಕು. ನಿಂತ್ಕೊಂಡ್ವಿ. ಇವಾಗ ಬಸ್ ಇಳ್ಬಿಟ್ಟು ಒಳ್ಳೆ ನಿದ್ದೆ ಮಾಡಿದ್ವಿ. ಇವಾಗ ನೋಡೋಣ ಬಸ್ ಯಾವ್ದು ಸಿಗುತ್ತೆ, ಎಷ್ಟು ಗಂಟೆಗಿದೆ ಅಂತ ಗೊತ್ತಿಲ್ಲ. ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಇವಾಗ ಮಂಗಳೂರು ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಪ್ಲ್ಯಾಟ್ಫಾರ್ಮ್ ನಂಬರ್ ಸೆವೆನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಫ್ ಆನ್ ಅವರಿಗೆ ಒಂದು ಬಸ್ ಇದೆಯಂತೆ. ನೋಡೋಣ, ಇವಾಗ ಯಾವುದು ಸದ್ಯಕ್ಕೆ ಬಸ್ಗಳಿಲ್ಲ. ಎಷ್ಟೊತ್ತಿಗೆ ಬರುತ್ತೆ, ನಾವಿಲ್ಲಿಂದ ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ ನೋಡಬೇಕು. ಮಾ ಸಾಕಾಯ್ತು. ಈ ಬ್ಯಾಗ್ನ ನೋಡಿ ಈ ರೀತಿ ಕ್ಯಾರಿ ಮಾಡ್ತಾ ಇದ್ದೀನಿ, ಎತ್ಕೊಂಡು ಬರೋಕ್ಕಾಗದೆ ಸುಸ್ತಾಗೋಯ್ತು ನನಗಂತೂ. ಇವಾಗ ಆಲ್ರೆಡಿ ಟೈಮು ಎಂಟು ಐವತ್ತಾರು, ಒಂಬತ್ತು ಗಂಟೆ ಆಗಿದೆ. ಹೊಟ್ಟೆ ಹಸಿತಾ ಇದೆ. ಎಂಟು ಗಂಟೆಗೆಲ್ಲ ತಿಂಡಿ ಮಾಡ್ತಿದ್ವಲ್ವ, ಹಾಗಾಗಿ ಇವಾಗ ಆಲ್ರೆಡಿ ಹೊಟ್ಟೆ ಹಸಿವು ಶುರುವಾಗಿದೆ. ನೋಡೋಣ, ಇಲ್ಲೇನಾದರೂ ತಿಂಡಿ ಮಾಡಿಕೊಂಡು ಬಸ್ ಬಂದ್ಮೇಲೆ ಹತ್ಬೇಕು. ಮೈ ಗಾಡ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫೈನಲಿ ಬಸ್ ಬಂದು ಕೂತಿದ್ದೀವಿ. ನೋಡೋಣ ಎಷ್ಟು ಗಂಟೆಗೆ ಹೊರಡುತ್ತೆ ಅಂತ. ಎಂಟು ಐವತ್ತೊಂಬತ್ತು ಕರೆಕ್ಟಾಗಿ. ಇವಾಗ ಎಷ್ಟು ಗಂಟೆಗೆ ಹೊರಡುತ್ತೆ ಅಂತ. ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಳ್ತಿದ್ದಂಗೆ ಬಸ್ ಬಂತು. ಇಬ್ರಿಗೂ ವಿಂಡೋ ಸೀಟೇ ಬೇಕು, ಹಾಗಾಗಿ ನಯನಕ್ಕೆ ಇವಾಗ ಮುಂದೆ ಕೂತಿದ್ದಾರೆ. ನನಗೆ ಇಲ್ಲಿ ಮಲ್ಕೊಳ್ಳೋಕ್ಕೆ ಹೇಳಿ ಕಂಬಿ ಬೇಕು ಅಂತ ಹೇಳಿ ಇಲ್ಲಿ ಕೂತಿದ್ದೀನಿ. ನೋಡೋಣ ಬಸ್ ಎಷ್ಟು ಗಂಟೆಗೆ ಹೊರಡುತ್ತೆ ಅಂತ ಗೊತ್ತಿಲ್ಲ. ಫ್ರಂಟ್ ಸೀಟಿಗೆ ಬಂದಿದ್ದೀವಿ, ಹಿಂದೆ ಹೋಗಿಲ್ಲ. ಫ್ರಂಟ್ ಸೀಟಲ್ಲೇ ಕೂತ್ಕೊಂಡಿದ್ದೀವಿ. ಹಿಂದೆ ಹೋದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಸುಸ್ತಾಗುತ್ತೆ ಅಂತ ಹೇಳಿ ಮುಂದೆನೇ ಕೂತ್ಕೊಂಡಿದ್ದೀವಿ. ನೋಡೋಣ ಹೇಗಿರುತ್ತೆ ಜರ್ನಿ, ಏಯ್ಟ್ ಅವರ್ಸ್ ಜರ್ನಿ ಅಂತ. ಬಸ್ಸಲ್ಲಿ ಇವಾಗ ಲಗೇಜ್ ಇಟ್ಟು ಟಿಫನ್ ಮಾಡೋಣ ಅಂತ ಹೇಳಿ, ಟಿಫನ್ ಪಾರ್ಸೆಲ್ ತಗೊಳ್ಳೋಣ ಅಂತ ಹೇಳಿ ಬರ್ತಾ ಇದ್ದೀವಿ.
ಡ್ರೈವರ್ ಯಾರು ಅಂತ ನೋಡಿದಿದ್ರೆ ಅಟ್ಲೀಸ್ಟ್ ನಾವಿಲ್ಲೇ ತಿನ್ಕೊಂಡ್ಬಿಡ್ಬೋದಾಗಿತ್ತು.
ನಾನು ಅದಕ್ಕೆ ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೀವಿ. ಆ್ಯಕ್ಚುಲಿ ಡಿಫ್ರೆಂಟ್ ಆಗಿರುತ್ತೆ, ಸೊ that dosa ತಗೊಂಡ್ವಿ, ದೋಸೆ ಅಲ್ಲೇ ತಿನ್ಬೋದು ಅಂತ, ಬೇರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಇಬ್ಬರು ಮಸಾಲೆ ದೋಸೆನೇ ಹೇಳಿದ್ದೀವಿ. ಇವಾಗ ಸುಳ್ಯಾಗ ಬಂದಿದೆ ಬಸ್ಸು. ಬಸ್ ಸ್ಟಾಪಲ್ಲಿ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟಿದ್ದಾರೆ.
ಆಗಿದೆ.
Time already eleven forty five ಆಗಿದೆ. ನೋಡೋಣ ಬಿಳಿಕೆರೆಗೆ ಎಷ್ಟು ಗಂಟೆಗೆ ತಲುಪ್ತೀವಿ ಅಂತ. ಡೈರೆಕ್ಟ್ ಬಿಳಿಕೆರೆಗೆ ಬಸ್ ಸಿಕ್ಕಿದೆ. ಹಾಗೆ ಟಿಫನ್ ಮಾಡಲೇ ಇಲ್ಲ ನಾವು. ಹೋಟ್ಲಿಗೆ ಹೋಗ್ಬಿಟ್ಟು ಅದು ಆರ್ಡರ್ ಕೊಟ್ಟು ಅಮೌಂಟ್ ಎಲ್ಲ ಪೇ ಮಾಡಾಗಿತ್ತು. ರೆಸಿಪ್ಟ್ ಇಸ್ಕೊಂಡು ತಿಂಡಿ ಇಸ್ಕೊಳ್ಳೋಷ್ಟ್ರಲ್ಲಿ ಬಸ್ ಹೊರಡ್ತಾಯಿತ್ತು. ಹಾಗಾಗಿ ತಿಂಡಿ ಇಸ್ಕೊಳ್ಳೇ ಇಲ್ಲ, ಹಾಗೆ ಓಡ್ ಬಂದೆ. ತಿಂಡಿನೂ ತಿನ್ನಲಿಲ್ಲ, ಇವಾಗ ಜಸ್ಟ್ ಬಿಸ್ಕೆಟ್ ತಿಂದಿದ್ದೀನಿ ಅಷ್ಟೇ. ವಿಂಡೋ ಸೈಡ್ ನಿಂಗೆ ಕೂತಿದ್ದೀನಿ. ಈ ಕಡೆ ಬಿಸಿಲು ಜಾಸ್ತಿ ಬೀಳ್ತಾ ಇದೆ, ನಿದ್ರೆ ಬರ್ತಾ ಇಲ್ಲ. ಮಂಗ್ಳೂರಿಗೆ ಬೇರೆ ಅಷ್ಟೆಲ್ಲ ಆಲ್ರೆಡಿ ಒಂದು ನಿದ್ದೆ ಮಾಡಿದ್ವಲ್ಲ, ಹಾಗಾಗಿ ಇಲ್ಲೇ ನಿದ್ರೆ ಬರ್ತಾ ಇಲ್ಲ. ಫಿಲಮ್ ನೋಡ್ತಾ ಇದ್ದೆ, ಒಂದು ಫಿಲಮ್ ನೋಡಿ ಮುಗಿಸ್ತಾ ಇನ್ನೊಂದು ನೋಡ್ತಾ ಇದ್ದೀನಿ. ಅರ್ಧಕ್ಕೆ ಇವಾಗ ಬಂದು ನಿಲ್ಲಿಸ್ತಲ್ಲ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಾಯ್ಸ್ ಚೇಂಜ್ ಆಗಿದೆ, ಯಾಕೋ ಗೊತ್ತಿಲ್ಲ, ಡಸ್ಟಿಗೆ ಏನೋ ಅನ್ಸುತ್ತೆ, ವಾಯ್ಸ್ ಚೇಂಜ್ ಆಗಿದೆ. ನಾನು ಇವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ ಬರ್ತಾ ಇದ್ದೀನಿ ಇವತ್ತು ಅಂತ. ನೋಡೋಣ, ಸರ್ಪ್ರೈಸಾಗಿ ಹೋಗೋಣ. ಬಿಳಿಕೆರೆಗೆ ಯಾರೋ ಬರ್ತಾರೆ, ಹೋಗಿ ಕರ್ಕೊಂಡು ಹೋಗಿ ಮನೆಗೆ ಅನ್ನೋ ಥರ ಕಾಲ್ ಮಾಡ್ತೀನಿ ಬಸ್ ಸ್ಟ್ಯಾಂಡಿಗೆ ಬರೋಕ್ಕೆ. ಸರ್ಪ್ರೈಸ್ ಆಗ್ತಾರ ಇಲ್ಲ ಕಂಡುಹಿಡಿತಾರ ಇಲ್ಲ ಗೆಸ್ ಮಾಡಿರ್ತಾರ ನೋಡೋಣ.
ನಾವು ಮೈಸೂರಿಂದ ಕಾರ್ಕಳಕ್ಕೆ ಹೊರಟಿದ್ದು ನೈಟು, ನೈಟ್ ಜರ್ನಿ ಮಾಡಿದ್ವಿ. ಅಷ್ಟೊಂದೇನು ಚೆನ್ನಾಗಿತ್ತು ಅಂತ ಅನ್ನಿಸ್ಲಿಲ್ಲ, ಓಕೆ ಓಕೆ ಥರ ಇತ್ತು ಜರ್ನಿ. ಬಟ್ ಇವತ್ತು ಮಾರ್ನಿಂಗ್ ಜರ್ನಿ ಮಾಡ್ಕೊಂಡು ಬಂದಿರೋದ್ರಿಂದ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ವಿಂಡೋ ಸೀಟು, ಸುತ್ತ ಯಾವ ಕಡೆ ನೋಡಿದ್ರೂ ಗ್ರೀನರಿ ಕಾಣಿಸ್ತಾ ಇತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನಿದ್ರೆನೇ ಮ ಬರಲಿಲ್ಲ ನನಗಿವತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ಮೋಡ, ಮರಗಳು, ಗಿಡಗಳು ಎಲ್ಲ. ನಾವಿವತ್ತು ರಿಟರ್ನ್ ಹೋಗ್ತಿರೋದು ನಮ್ಮನೇಲಿ ಯಾರಿಗೂ ಗೊತ್ತಿಲ್ಲ. ನಾವು ಭಾನುವಾರ ಬರ್ತೀವಿ ಅಂತ ಅಂದ್ಕೊಂಡಿದ್ರು, ಬಟ್ ಅನಿವಾರ್ಯ ಕಾರಣದಿಂದ ನಾವು ಶನಿವಾರನೇ ಹೊರಡಬೇಕಾಯಿತು. ಬಟ್ ನಾನು ನಮ್ಮನೇಲಿ ಇನ್ಫಾರ್ಮ್ ಮಾಡಿರಲಿಲ್ಲ ಸರ್ಪ್ರೈಸಾಗಿ ಹೋಗೋಣ ಅಂತ ಹೇಳಿ. ಮಡಿಕೇರಿ ರೀಚ್ ಆಗೋ ತನಕನೂ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡೇ ಇರಲಿಲ್ಲ. ಬಟ್ ಆಮೇಲೆ ಯೋಚನೆ ಮಾಡಿದೆ, ಸ್ಯಾಟರ್ಡೆ ಅಕಸ್ಮಾತ್ ಓವರ್ ಟೈಮ್ ಡ್ಯೂಟಿ ಇದೆ, ಇವಳು ಬರಲ್ಲ ಅಂತ ಹೇಳಿ ಏನಾದರೂ ಎಕ್ಸ್ಟ್ರಾ ಡ್ಯೂಟಿ ಮಾಡ್ತಿದ್ರೆ ಮನೇಲಿ ಕೀನೂ ಇರಲ್ಲ ಏನಿಲ್ಲ, ಸುಮ್ಮನೆ ಹೊರ್ಗಡೆ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿ ಇನ್ಫಾರ್ಮ್ ಮಾಡಿಬಿಟ್ಟೆ, ಬರ್ತಾಯಿದ್ದೀನಿ ಹೊರಡಿ ಕೆಲಸದಿಂದ ಅಂತ ಹೇಳಿ. ಆದರೆ ಕರ್ಣಂಗೆ ಮತ್ತು ನಮ್ಮ ಮಮ್ಮಿಗೆ ಹೇಳಿಲ್ಲ, ಜಸ್ಟ್ ಇವ್ರಿಗೆ ಮಾತ್ರ ಹೇಳಿದ್ದೀನಿ ಬರ್ತಾಯಿದ್ದೀನಿ ಮನೆಗೆ ಬನ್ನಿ ಅಂತ. ಅವ್ರಿಗೆ ಊರಿಗೆ ಹೋಗಿ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಪಿರಿಯಾಪಟ್ಟಣದಲ್ಲಿ ದೋಸೆ ತಗೊಂಡು ತಿನ್ನೋಕೆ ಬಂದಿದ್ದೀವಿ. ಬೆಳಿಗ್ಗೆ ಅಲ್ಲಿ ಹೋಟ್ಲಿಗೆ ಬಂದಿದ್ದೀವಿ ನಾಷ್ಟ ಪಾರ್ಸೆಲ್ ತೊಗೊಳಕ್ಕೆ ಅಂತ ಹೇಳಿದ್ವಲ್ಲ, ಆ ಟೈಮಲ್ಲಿ ಅಮೌಂಟ್ ಎಲ್ಲ ಪೇ ಮಾಡಾಯಿತು. ಅಲ್ಲಿ ನಾವು ಈಸ್ಕೊಳ್ಳೋಷ್ಟರಲ್ಲಿ ಬಸ್ ಹೊರಡ್ತಾಯಿತ್ತು. ಹಾಗಾಗಿ ದುಡ್ಡು ಕೊಟ್ಟಿದ್ರು ಹಾಗೆ ದುಡ್ಡು ರಿಟರ್ನ್ ಈಸ್ಕೊಳ್ಳಿಲ್ಲ, ಊಟನ ಪಾರ್ಸೆಲ್ ತೊಗೊಳ್ಳಿಲ್ಲ, ಹಾಗೆ ಬಂದ್ಬಿಟ್ವಿ. ಇಷ್ಟೋ ತನಕ ಇವಾಗ ಆಲ್ರೆಡಿ ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ಇಷ್ಟೋ ತನಕ ಆದರೂ ನಾವಿಬ್ಬರು ಊಟ ತಿಂದಿರಲಿಲ್ಲ. ಇವಾಗ ಅವರು ಡ್ರೈವರ್ ಆ್ಯಂಡ್ ಕಂಡಕ್ಟರ್ ಊಟಕ್ಕೆ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ಹಾಗಾಗಿ ನಾವು ಊಟ ಮಾಡ್ಕೊಳ್ಳೋಣ ಅಂತ ಬಂದು ಇವಾಗ ದೋಸೆ ತೊಗೊಂಡ್ವಿ ಇಬ್ಬರು ನಾವು.
ಎಸ್, ಫೈನಲಿ ಬಿಳಿಕೆರೆಗೆ ಬಂತು ಬಸ್ಸು. ಹಾಗಾಗಿ ಹಿಂದೆ ಬಂದೆ ಲಗೇಜ್ ಎಲ್ಲ ಎತ್ಕೊಂಡು.
ಮಣಿಕಂಠ ಅವ್ರು ಬಂದಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ.
ಒಂದು ವಾರದಿಂದ ಖುಷಿಯಾಗಿದ್ರಿ ಅಲ್ವಾ?
ಕರೆಕ್ಟಾಗಿ ನಿಂತಿದ್ದಾನು.
ಎಸ್, ನಮ್ಮ ಬಸ್ ಬಂತು ನೋಡಿ. ನಾವು ಇದೇ ಬಸ್ಸಲ್ಲಿ ಬಂದಿದ್ದು. ಇದು ಆ್ಯಕ್ಚುಲಿ ಇವ್ರು ಮಾಡಿರೋಂಥ ವೀಡಿಯೋ ನೋಡಿ. ನಾನು ವೀಡಿಯೋ ಮಾಡೋಕ್ಕೆ ಏನು ಹೇಳಿರಲಿಲ್ಲ, ಬಟ್ ನನಗೆ ಬೇಕಾಗುತ್ತೆ ಅಂತ ಹೇಳಿ ಅವರೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ನನಗೆ ಗೊತ್ತಿರಲಿಲ್ಲ, ನಾನು ವೀಡಿಯೋ ಮಾಡ್ಕೊಂಡು ಬಂದೆ. ನನಗಂತೂ ಇವನ್ನ ನೋಡ್ತಿದ್ದಂಗೆ ಅಲ್ಲಿಂದ ಬಂದಿರೋ ಸ್ಟ್ರೆಸ್ ಎಲ್ಲ ಹೊರಟೇ ಹೋಯ್ತು.
ನಾವು ವಿಡಿಯೋ, ನೀವು ವಿಡಿಯೋ. ಹೆಂಗ್ ಕರೆಕ್ಟಾಗಿ ನಿಂತಿದ್ದಾನು.
ಕೇಕು. ಹಾ,
ಎಲ್ಲ ಹಿಡ್ದೋಗೈತೆ.
ಏನಂತ ಖುಷಿ ಏನಿಲ್ಲ?
ಹಾ, ಖುಷಿ ಏನಿಲ್ಲ.
ಅದ್ ಅದು ಹೆಂಗೆ ಇಟ್ಕೋತೀರಾ? ಕಬ್ಬನ್ ಜ್ಯೂಸ್ ಪಾರ್ಟಿ ಕೊಡಿಸ್ತಾವ್ರೆ ನಾವು ಬಂದಿರೋ ಖುಷಿಗೆ.
ನೀವೇ ದುಡ್ಡು ಕೊಡ್ಬೇಕು ನಮ್ದು. ಹಾ.
ಇಲ್ಲೇ ಉಳ್ಕೊಂತೀನಿ ಅಂತಾರೆ.
ಮನೆಗೆ ಹೋದ್ರೆ ಮತ್ತೆ ಲೇಟ್ ಆಗುತ್ತೆ. ಮಂಜ ಇಲ್ಲೇ ಬರ್ತೀನಿ ಅಂತ ಹೇಳಿದಾರೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಪ್ರೀತಿನೂ ತುಂಬಾ ಕ್ಯೂಟ್ ಕಾಣಿಸ್ತಾ ಇದೀವಿ.
ಗಾರ್ಜಿಯಸ್ ಗಾರ್ಜಿಯಸ್ ಆಗಿ ಕಾಣಿಸ್ತಿದೆ.
ಪ್ರೀತಿ ಗಂಡ ಅಲ್ಲಿ ಚೆಕ್ ಶರ್ಟ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ.
ನೆರಳಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟವ್ರೆ.
ಸರಿ ಹೊರಡು, ಬೇಡ ಹೋಗೋ ಬಸ್ಸಲ್ಲಿ.
ಯಾಕೋ ಬನ್ನಿ. ಫೈನಲಿ ಮನೆ ಹತ್ರ ಬಂದೆ. ನಾನು ಇಲ್ಲಿಗೆ ಊರಿಗೆ ಬಂದಿರೋದು ಇವಾಗ ಗೊತ್ತಿಲ್ಲ, ಕರ್ಣಂಗೂ ಗೊತ್ತಿಲ್ಲ, ಹಾಗೆ ನಮ್ಮ ಮಮ್ಮಿಯವ್ರಿಗೂ ಹೇಳಿಲ್ಲ. ಇವಾಗ ಮನೆಗೆ ಬಂದು ಬ್ಯಾಗೆಲ್ಲ ಇಟ್ಟು ಇವಾಗ ಕರ್ಣನ್ ನೋಡೋಕೆ ಊರಿಗೆ ಹೋಗ್ತೀವಿ. ನೋಡೋಣ ಅವ್ರು ಹೇಗೆ ಸರ್ಪ್ರೈಸ್ ಆಗ್ತಾರ, ಶಾಕ್ ಆಗ್ತಾರ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ನಮ್ಮ ಯಜಮಾನ್ರು, ಮಣಿಕಂಠ ಅವರು. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ ಕರ್ಣನ್ ನೋಡೋಕ್ಕೆ ಅಂತ ಹೇಳಿ. ಕರ್ಣಂಗೆ ಮಮ್ಮಿಗೆ ಗೊತ್ತಿಲ್ಲ, ಬರಲ್ಲ ಅಂತ ಹೇಳಿದ್ವಿ. ಬಿಸಿಲು ಹೀಗೆ ಬೀಳ್ತಿದೆ, ಕಣ್ಬಿಡೋಕ್ಕಾಗ್ತಾಯಿಲ್ಲ. ಅವ್ರಿಗೆ ಗೊತ್ತಿಲ್ಲ, ನನ್ನ ತಮ್ಮಂಗೆ ಮಾತ್ರ ಹೇಳಿದ್ದೀನಿ ನಾನು ಬಂದಿದ್ದೀನಿ ಬರ್ತೀನಿ ಅಂತ, ಇನ್ಯಾರಿಗೂ ಹೇಳಿಲ್ಲ. ನಾನು ಬೆಳಿಗ್ಗೆ ನೈಟು ಬಸ್ ಇರೋದು, ನೈಟು ಅಲ್ಲಿಂದನೇ ಹೊರಡ್ತೀನಿ, ಇಲ್ಲಿಗೆ ಬರೋಷ್ಟ್ರಲ್ಲಿ ಬೆಳ್ ಬೆಳಿಗ್ಗೆ ಆಗುತ್ತೆ ಅಂತ ಹೇಳಿದ್ದೀನಿ. ಅವ್ರದ್ದು ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಬನ್ನಿ.
ತಿನ್ನು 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 ತಿನ್ನು
ಗುಮ್ಮೆ ಹೋಗ್ಬಿಟ್ಟ. ಮನೆ ಬರ್ತಾರಲ್ಲ.
ಹೆಂಗೆ ಸರ್ಪ್ರೈಸು?
ಏ, ಇನ್ನು ಬಂದಿದೆ ಸರ್ಪ್ರೈಸ್ ಅಂತ.
ಏ ಸರ್ಪ್ರೈಸ್, ನಾನು ಬಂದಿದ್ದು ಸರ್ಪ್ರೈಸ್ ಆಗ್ನಿಲ್ವಾ? ನಾನು ಬೆಳಗ್ಗೆ ಬರ್ತೀನಿ ಅಂದ್ಬಿಟ್ಟು ಈಗಲೇ ಬಂದಿದ್ದೀನಲ್ಲ, ಸರ್ಪ್ರೈಸ್ ಆಗ್ನಿಲ್ವಾ?
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.